ರೈತರ ಜಾತ್ರೆ, ರೈತರ ಜಾತ್ರೆ ಎಂದು ಪ್ರಸಿದ್ಧವಾಗಿರುವ ಧಾರವಾಡ ಕೃಷಿ ಮೇಳ. ಪ್ರಿಯ ವೀಕ್ಷಕರೇ, Independent Sangram ನ್ಯೂಸ್ಗೆ ಸ್ವಾಗತ. ರೈತರ ಜಾತ್ರೆ, ರೈತರ ಜಾತ್ರೆ ಎಂದು ಪ್ರಸಿದ್ಧವಾಗಿರುವ ಧಾರವಾಡ ಕೃಷಿ ಮೇಳ. ಧಾರವಾಡ ಕೃಷಿ ಮೇಳಕ್ಕೆ ಕೇವಲ ಧಾರವಾಡ ಜಿಲ್ಲೆಯ ರೈತರು ಮಾತ್ರವಲ್ಲದೆ ರಾಜ್ಯದ ವಿವಿಧ ಜಿಲ್ಲೆಗಳಿಂದ ರೈತರು ಧಾರವಾಡ ಕೃಷಿ ಮೇಳಕ್ಕೆ ಆಗಮಿಸುತ್ತಾರೆ. ಹಾವೇರಿ, ಗದಗ, ಕೊಪ್ಪಳ, ರಾಮದುರ್ಗ, ರಾಯಚೂರು ಸೇರಿದಂತೆ ವಿವಿಧ ಜಿಲ್ಲೆಯ ರೈತರು ಕೂಡ ಧಾರವಾಡ ಕೃಷಿ ಮೇಳಕ್ಕೆ ಆಗಮಿಸುತ್ತಾರೆ. ಇಲ್ಲಿ ಆಗಮಿಸಿದ ರೈತರು ಗೊಬ್ಬರ, ದವಸೆ, ಧಾನ್ಯಗಳನ್ನು ಖರೀದಿ ಮಾಡುವ ಮೂಲಕ ಅವರಿಗೆ ಬೇಕಾದ ಮಾಹಿತಿಯನ್ನು ಪಡೆದುಕೊಂಡು ಇಲ್ಲಿಂದ ರೈತರು ತೆರಳುತ್ತಾರೆ. ಬರುವ ರೈತರ ಅಭಿಪ್ರಾಯವನ್ನು ನಾವು ಸಂಗ್ರಹಿಸುವ ಪ್ರಯತ್ನವನ್ನು ಮಾಡೋಣ. ಸರ್, ಯಾವ ಊರು?
ಮೊದಲನೇದಾಗಿ ನಮಸ್ಕಾರ. ನಮ್ಮದು ಹಾವೇರಿ ಜಿಲ್ಲೆ ಶಿಗ್ಗಾಂವ್ ತಾಲೂಕು ಹುಲಗೂರು ಗ್ರಾಮ. ನಮ್ಮ ಧಾರವಾಡ ಕೃಷಿ ಮೇಳ ವಿಶ್ವವಿಖ್ಯಾತ ಪಡೆದ ಕೃಷಿ ಮೇಳ ಎಂಬ ಹೆಸರು ಪಡೆದಿದೆ. ಇಲ್ಲಿ ರೈತರಿಗೆ ಯಾವುದೇ ಥರ ಈಗ ತಮ್ಮ ಕಮತದ ಚಟುವಟಿಕೆಗಳಿಗೆ ಎಲ್ಲ ಪರಿಕರಗಳು ಇಲ್ಲಿ ವ್ಯವಸ್ಥೆ ಇರ್ತದೆ. ಆಮೇಲೆ ಇಲ್ಲಿ ಸಬ್ಸಿಡಿ ದರವನ್ನು ಸ್ವಲ್ಪ ಕಡಿಮೆ ದರದಲ್ಲಿ ಏನು ಒದಗಿಸಿ ಕೊಡ್ತಾರೆ. ಆಮೇಲೆ ಮತ್ತು ಎಲ್ಲ ಥರದ ರೈತರಿಗೆ ಸಂಬಂಧಪಟ್ಟ ಎಲ್ಲ ಕೃಷಿ ಯೋಜನೆಗೆ ಬೀಜ ಆಯಿತು, ಔಷಧಿ ಆಯಿತು, ಪರಿಕರಗಳಾಯ್ತು, ಎಲ್ಲ ಥರನೂ ಇಲ್ಲಿ ನಮ್ಮ ಧಾರವಾಡದಲ್ಲಿ ಸಿಗ್ತವೆ ಎಂದು ನಮಗೆ ಅದೊಂದು ದೊಡ್ಡ ಹೆಮ್ಮೆ ಐತೆ. ಈ ಥರ ಕೃಷಿ ಮೇಳ ನಮ್ಮ ಕರ್ನಾಟಕದಲ್ಲಿ ಎಲ್ಲಿ ಇರುವುದಿಲ್ಲ. ಏನು ಬೆಂಗಳೂರ್ದು ಆಗ್ತೈತಿ ಅದು ಸಿರಿಧಾನ್ಯ ಮೀಸಲು ಅಷ್ಟೇ ಅಲ್ಲಿ ಕೃಷಿ ಮೇಳ ಮಾಡ್ತಾರೆ. ಇದು ನಮ್ಮ ಧಾರವಾಡದ್ದು ಹಾಗಲ್ಲ. ನಮ್ಮ ರೈತರಿಗೆ ಯಾವ ರೀತಿ ಅನುಕೂಲ ಬೇಕೋ ಎಲ್ಲ ಥರದ ಅನುಕೂಲ ಇಲ್ಲಿ ನಮ್ಮಲ್ಲಿ ಇರ್ತದೆ. 80ರಿಂದ 100 ಟನ್ ಮಟ್ಟನೂ ಬೆಳೆದಂಥ ರೈತರು ಇದ್ದಾರೆ.
ಈಗ ಹೋದ ವರ್ಷಕ್ಕೂ ಈ ವರ್ಷಕ್ಕೂ ಏನು ವ್ಯತ್ಯಾಸ?
ಅದು ಇನ್ನೂ ಬಂದಿಲ್ಲ ರೀ.
ಕೃಷಿ ಮೇಳಕ್ಕೆ
ಕೃಷಿ ಮೇಳ ಏನು ವ್ಯತ್ಯಾಸ ಅಂತಂದರೆ ಪರಿಕರಗಳು ಏನದಾವಲ್ಲ ರೈತರಿಗೆ, ಅವು ವಿಭಿನ್ನ ಹೊಸ ಹೊಸ ಥರ ಮತ್ತು ಕೆಲವೊಂದಿಷ್ಟು ಬಿಡುಗಡೆ ಮಾಡಿದ್ದಾರೆ.
ಬಂದಿರಿ, ಇಲ್ಲಿಂದ ನೀವು ಏನೇನು ಖರೀದಿ ಮಾಡ್ಕೊಂಡು ಹೊಂಟ್ರಿ ತಮ್ಮ ಊರಿಗೆ?
ನಮಗೆ ಏನೇನು ಅವಶ್ಯಕತೆ ಅದಾವು ಇವತ್ತು, ನಮ್ಗೆ ಏನೇನು ಅವಶ್ಯಕತೆ ಅದಾವು, ಬುಟ್ಟಿ ಆಯ್ತು, ಪ್ಲಾಸ್ಟಿಕ್ ಬುಟ್ಟಿ ಆಯ್ತು, ಚಾಪೆ ಆಯ್ತು, ಕೆಲವೊಂದಿಷ್ಟು ಐಟಮ್ ನಮ್ಗೆ ಏನೇನು ಅನುಕೂಲ ಐತೆ ಅವ್ನು ತೊಗೊಂಡೇವಿ.
ತಮ್ಮ ಹೆಸರು ಸರ್?
ಆನಂದ್ ಕೆಳಗಿನ ಮನೆ ಅಂತ.
ನಮ್ದು ಗೋಕಾಕ್ ತಾಲೂಕು, ಮೂಡಲಗಿ ತಾಲೂಕು ತುಕಾನಟ್ಟಿ ಬರತ್ತೆ, ಗೋಕಾಕ್ ಹತ್ರ.
ಈಗ ನೀವು ಅಲ್ಲಿಂದ ಇಲ್ಲಿ ಗೋಕಾಕದಿಂದ ನಮ್ಮ ಧಾರವಾಡಕ್ಕೆ ಬಂದಿರಿ ಕೃಷಿ ಮೇಳಕ್ಕೆ, ಯಾವ ರೀತಿ ನಿಮ್ಗೆ ಕೃಷಿ ಮೇಳ ಅನ್ಸಾತೈತಿ?
ಏನು ಸರ್ಕಾರದವರು ಆಯಿತು, ಯೂನಿವರ್ಸಿಟಿ ಅವ್ರು ರೈತರ ಪರವಾಗಿ ಈ ಥರ ಒಂದು ಕೃಷಿ ಮೇಳ ಮಾಡ್ತಿರೋದು ಭಾಳ ಖುಷಿ ಆಕೈತಿ. ಇಲ್ಲಿ ಕೆಲವೊಂದು ಪ್ರದರ್ಶನಗಳು ಎಲ್ಲ ಚೆನ್ನಾಗಿ ಮಾಡಿದ್ದಾರೆ.
ವಸ್ತು ಪ್ರದರ್ಶನಗಳಾಯಿತು, ಫಲಪುಷ್ಪ ಪ್ರದರ್ಶನ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಈ ರೀತಿ ಇನ್ನೂ ಹೆಚ್ಚು ವರ್ಷ ಅಂದರೆ ವರ್ಷಗಟ್ಟಲೆ ಈ ಥರ ಅಂದರೆ ವರ್ಷದಲ್ಲಿ ಒಂದು 2 ಸರಿ ಆದರೂ ಮಾಡಬೇಕು ರೈತರಿಗೆ. ಅಂದರೆ ತುಂಬ ಜನ ಕ್ರೌಡ್ ಆಗಿಬಿಟ್ಟಿದೆ, ನೋಡೋಕ್ಕೆ ಸರಿಯಾಗಿ ಇದಾಗ್ತಿಲ್ಲ ಜನ ಜಾಸ್ತಿ ಇರೋದ್ರಿಂದ. ಸುಮಾರು ಲಕ್ಷಾಂತರ ಜನ ಇವತ್ತೇ ಬಂದಿರೋದಿಲ್ಲಿ. ನೋಡೋಕ್ಕೂ ಮತ್ತು ಏನು ಸರ್ ಅದ್ರ ಬಗ್ಗೆ ಸರಿಯಾಗಿ ಮಾಹಿತಿ ಸಿಗ್ತಾ, ಹಾಂ ಅಂದರೆ ತೊಗೊಳ್ಳೋ ತೊಂದರೆ ಆಗುತ್ತೆ ಜನ ಜಾಸ್ತಿ ಇರೋದ್ರಿಂದ.
ಮಾಹಿತಿ ಪಡ್ಕೊಳ್ಳುವಂಥ ತೊಂದರೆ ಆಗಕತ್ತೈತ ಜಾಸ್ತಿ ಜನ ಆಗೋದಕ್ಕಿಂತ.
ಹಾಗಾಗಿ ಏನಾಗಬೇಕು, ಇಲ್ಲ ಒಂದು ವಾರ ಆದರೂ ಎಕ್ಸ್ಟೆಂಡ್ ಮಾಡಬೇಕು. ಒಂದು ವಾರ ಎಕ್ಸ್ಟೆಂಡ್ ಅಂದರೆ ಈ 4 ದಿನ ಅಂದರೆ ಜನ ಇನ್ನೇನು ಮುಗಿಯತ್ತಂತೇಳಿ ಈ ಥರ ಇದಾಗ್ತಿದ್ದಾರೆ. ಒಂದು ವಾರ ಗಂಟೆ ನಡೆದ್ರೆ ತುಂಬ ಚೆನ್ನಾಗಿರುತ್ತೆ. ಅದೊಂದು ಯೂನಿವರ್ಸಿಟಿಯವರು ಒಂದು ಮನವಿ ಮಾಡ್ಕೊಳ್ಳೋದು ಅಂದರೆ ಜಾಸ್ತಿ ಇದು ಮಾಡಿ, ಇಲ್ಲ ಅಂದರೆ 6 ತಿಂಗಳಿಗೆ ಒಂದು ಸರಿ ಈ ಥರದ್ದು ಮಾಡಿದ್ರು ರೈತರಂತೂ ಬಂದೇ ಬರ್ತಾರೆ. ಯಾಕಂದರೆ ರೈತರಿಗಾದ ಕಾರ್ಯಕ್ರಮಗಳು ಯಾರೂ ಮಾಡ್ತಿಲ್ಲ ಸರ್ಕಾರದವರು. ಇದೊಂದು ಖುಷಿ ವಿಚಾರ. ಈ ಥರದ್ದು ವರ್ಷ ಪ್ರತಿ ವರ್ಷ ಆಗತ್ತೆ, ಪ್ರತಿ ವರ್ಷವೂ ಬರ್ತೀವಿ, ಒಂದು ಒಳ್ಳೆಯ ವಿಚಾರನೇ.
ಅಲ್ಲ, ಹೋದ ಹಿಂದಿನ ವರ್ಷಕ್ಕೂ ಈ ವರ್ಷಕ್ಕೂ ಏನಾದರೂ ನಿಮಗೆ ವ್ಯತ್ಯಾಸ ಅನಿಸ್ತಾ ಇದೆ ಆ ಕೃಷಿ ಮೇಳದೊಳಗೆ ಅಂತ?
ಪ್ರತಿ ವರ್ಷದಂತೆ ಈ ಸರಿನೂ ಅನ್ನಿಸ್ತಿದೆ. ಏನು ಕೆಲವೊಂದು ಹೊಸ ಬದಲಾವಣೆಗಳಾಗಬೇಕಾಗಿತ್ತು. ಬದಲಾವಣೆಗಳಂದರೆ ಕೆಲವೊಂದು ಟಾಲ್ಸ್ಗಳು ಆಯಿತು, ಇಲ್ಲ ಕೃಷಿಯಲ್ಲಿ ಏನಾದರೂ ಬದಲಾವಣೆ ಆಗುವಂಥ ಕೆಲವೊಂದು ಇದನ್ನು ಇಡಬೇಕಾಗಿತ್ತು, ಇಲ್ಲ ಬೀಜಗಳ ಮಾರಾಟ ಮಳಿಗೆಗಳು ಜಾಸ್ತಿ ಆಗಬೇಕಾಗಿತ್ತು. ಈ ಥರದ್ದು ಸ್ವಲ್ಪ ಆಗಬೇಕಾಗಿತ್ತು. ಯಾಕೋ ಈ ಸರಿ ಆಗಲಿಲ್ಲ. ಪ್ರದರ್ಶನಗಳು ಮಾತ್ರ ಆಗಿದೆ ಅಂತ ಈ ಥರ.
ನಿಮ್ಮ ಹೆಸರು ಸರ್?
ಮಂಜು ಗದಾಡಿ ಅಂತ, ಮೂಡಲಗಿ ರೈತ.
ಕೃಷಿ ಮೇಳ ಪವರ್ಫುಲ್ ಐತ್ರಿ ಈ ಸಲ ಅಂತರು, ಚಲೋ ಐತಿ ಕೃಷಿ ಮೇಳ.
ಅಲ್ಲ, ಹೋದ ವರ್ಷಕ್ಕೂ ಈ ವರ್ಷಕ್ಕೂ ಏನು ವ್ಯತ್ಯಾಸ ಅನ್ಸತೈತಿ?
ಏನ ಇದು ಟ್ಯಾಕ್ಟ್ರು ಅವೆಲ್ಲ ಕೃಷಿ ಉಪಕರಣ ಅದಾವಲ್ಲ, ಚಲೋ ಚಲೋ ಬಂದಾವ್ರಿ. ಎಲ್ಲ ಐಟಮ್ ಚಲೋ ಬಂದೈತಿ.
ಒಟ್ಟು ರೈತರಿಗೆ ಅನುಕೂಲ ಆಗತೈತಿ ಕೃಷಿ ಮೇಳ.
ಅನುಕೂಲ ಚಲೋ ಐತಿ, ಚಲೋ ಐತ್ರಿ, ಚಲೋ ಐತಿ, ಅನುಕೂಲ ಐತಿ.
ಕೃಷಿ ಮಸ್ತ್ ಅದ ರೀ. ಇವಾಗ ಹೋದ ವರ್ಷಕ್ಕಿಂತ ಈ ವರ್ಷ ಮಂದಿ ಹೆಚ್ಚಿಗೆ ಐತಿ, ಚಲೋ ಐತಿ. ಆಮೇಲೆ ಐಟಮ್ ಎಲ್ಲ ಚಲೋ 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 ಜಾಣಿ ಬಂದಾವ, ಚಲೋ ಅನ್ಸೈತೆ ನಮ್ಗೆ, ಖುಷಿ ಆಗಿದೆ.
ಒಟ್ಟು ರೈತರಿಗೆ ಅನುಕೂಲ ಆಗತೈತಿ ಕೃಷಿ ಮೇಳ.
ಭಾಳ ಅನುಕೂಲ ಐತ್ರಿ ಇದು ಕೃಷಿ ಮೇಳ ಅಂತಂದ್ರೆ. ಅಂತಂತಂದ್ರೆ ಏನು ರೀ, ಸ್ವಲ್ಪ ಟೆಕ್ನಾಲಜಿ ಹೆಚ್ಚಾಗೈತಿ, ಗಳೆ ಸಾಮಾನೆಲ್ಲ ಚಲೋ ಬಂದಾವ, ರೈತರಿಗೆ ಅನುಕೂಲ ಆಗುವಂಥವು ಎಲ್ಲ ಚಲೋ ಬಂದಾವ ರೀ. ಇದು ಅನುಕೂಲ ನಮ್ಗೆ, ಇದೊಂದು ಒಂಥರ ನಮ್ಗೆ ಒಂದು ಹೆಮ್ಮೆ.
ಏ ಚಲೋ ಐತ್ರಿ, ಒಳ್ಳೆ ಚಲೋ ಐತಿ.
ಯಾವ ಊರ್ರಿ?
ನಾವು ರಾಣೆಬೆನ್ನೂರು.
ರಾಣೆಬೆನ್ನೂರ್ದಿಂದ ಇಲ್ಲಿ ಬಂದಿರಿ, ಯಾವ ರೀತಿ ಅನ್ಸಾತೈತಿ ನಿಮಗೆ ಕೃಷಿ ಮೇಳ?
ಹ್ಞೂ ರೀ. ಏ ಚಲೋ ಚಲೋ ಅನ್ಸಕತೈತೆ ರೀ. ಇಷ್ಟೋ ಜನ ಮಾಡಿದ್ರೆ ಸಾಕು, ಲಘು ಬಂದು ಹೋಗ್ಬಿಡ್ತಾರೆ. ವಾರ ಗಂಟ್ಲೆ ಇದ್ರೆ ಬೇಜಾರಾಕೈತೆ ಅದು. ಇದೇ ಪಾಡ.
ಎಲ್ಲ ದವಸ ಧಾನ್ಯಗಳು ನಿಮಗೆಲ್ಲ ಸರಿಯಾದ ಮಟ್ಟಕ್ಕೆ ಸಿಗತ್ತಾವ?
ಏ ತಗೊಂಬಂದ ನೋಡಿರಿ, ಎಲ್ಲ ಕರೆಕ್ಟ್ ಇದೆ, ತಗೊಂಬಂದ ಚೆನ್ನಾಗಿದೆ, ಚೆನ್ನಾಗಿ ಮಾಡಿ.
ಅನುಕೂಲ ಆಗೈತಿ, ಭಾಳ ಚಂದ ಆಗೈತಿ. ಇಲ್ಲಿ ಕೃಷಿ ಮೇಳ ನಮಗೆ ಅನುಕೂಲ ಆಗಿದೆ.
ಕೃಷಿ ಮೇಳಕ್ಕೆ ಬಂದು ಏನು ತೊಗೊಂಡು ಹೊಂಟ್ರಿ ನೀವು?
ಬುಟ್ಟಿ ರೀ, ಬುಟ್ಟಿ ತೊಗೊಂಡಿದ್ದೀವಿ.
ಅಂದ್ರೆ ಗೊಬ್ಬರ ಅದು ಹಾಕಾಕದು.
ಹಾಂ, ಗೊಬ್ಬರ, ಬಟ್ಟೆ ಗಿಟ್ಟೆ ತೊಳಿಲಿಕ್ಕೆ ಚಲೋ.
ಚಲೋ ಅನ್ಸುತ್ತೆ, ಎಲ್ಲ ರೈತರಿಗೂ ಅನುಕೂಲ ಆಗಿದೆ. ಎಲ್ಲ ರೀತಿಯ ಬೀಜ ಉಪಚಾರ, ಇದು ಬೀಜೋಪಚಾರ ಇವು ಏನದವಲ್ಲ, ಬೀಜ ಗೊಬ್ಬರ ಎಲ್ಲದ್ರ ಬಗ್ಗೆ ಮಾಹಿತಿ ಕರೆಕ್ಟ್ ಕೊಡ್ತಾರೆ, ಚೆನ್ನಾಗಿದೆ, ಅನುಕೂಲ ಆಗಿದೆ, ಅನುಕೂಲ.
ಒಟ್ಟು ರೈತರಿಗೆ ಅನುಕೂಲ ಆಕೈತಿ.
ರೈತರಿಗೂ ಅನುಕೂಲ ಆಗೈತಿ.
ಅಲ್ಲ, ಈಗ ಬರೀ ನೀವು ಅಲ್ಲಿ ಊರಿಂದ ಬಂದಿರಿ, ಈಗ ಸರಿಯಾದ ಮಟ್ಟಕ್ಕೆ ರೈತರಿಗೆ ಫುಲ್ ಸಂಪೂರ್ಣವಾಗಿ ಅನುಕೂಲ ಆಗತೈತೋ ಇಲ್ಲೋ ಅಂತ?
ಹಾಂ, ಅನುಕೂಲ ಆಗ್ತೈತೆ, ರೈತರಿಗೆ ಅನುಕೂಲ ಐತಿ.
ಮಾಹಿತಿ ಸಿಗುತ್ತೆ, ಒಬ್ಬೊಬ್ಬ ಮಾಹಿತಿ ಸಿಗಲಾರ್ದ ಮಾಹಿತಿ ಸಿಗುತ್ತೆ.
ಐತಿ, ಮಾಹಿತಿ ಸಿಗ್ತೈತಿ. ಯಾವ್ದು ಮಷೀನ್ ಬಗ್ಗೆ ಆತು ಎಲ್ಲ, ಇವು ರಾಶಿ ಮಷೀನೇನು, ಟ್ಯಾಕ್ಟ್ರೇನು, ಸ್ಪ್ರಿಂಕ್ಲರ್ನು, ಅದು ಎಲ್ಲ ಅನುಕೂಲ ಐತಿ. ಪೈಪಿಂದು ಈಗಿಂದು ಎಲ್ಲ ಅನುಕೂಲ ಐತಿ, ರೈತರಿಗೆ ಅನುಕೂಲ ಐತೆ.
ವಿಜಯನಗರ ಜಿಲ್ಲೆಯಿಂದ ಬಂದಿರಿ, ನಮ್ಮ ಧಾರವಾಡ ಕೃಷಿ ಮೇಳ ನಿಮ್ಗೆ ಯಾವ ರೀತಿ ಅನ್ಸಾತೈತಿ?
ಹಾಂ ರೀ. ಒಳ್ಳೆ ಬಲು ಚಲೋ ಅನ್ಸೈತೆ ರೀ. ಎಲ್ಲ ನಮಗೆ ರೈತರಿಗೆ ಉಪಯೋಗ ಆಗ್ತಕ್ಕಂಥ ಉಪಕರಣಗಳು ಎಲ್ಲ ಸಿಕ್ಕಿದ್ದವು ರೀ. ಚೆನ್ನಾಗಿ ಅನ್ಸೈತೆ ರೀ. ಎಲ್ಲ ಅಡ್ಡಾಡಿದ್ವಿ, ಎಲ್ಲ ನೋಡಿದ್ವಿ, ಚೆನ್ನಾಗಿ ಒಂದು ಉಪಯೋಗ ಅಂತ ಅನ್ನಿಸ್ತೈತೆ ರೀ.
ಅಲ್ಲ, ನೀವು ಅಲ್ಲಿಂದ ಬಂದ ರೈತರಿಗೆ ಸಮರ್ಪಕವಾಗಿ ಅನುಕೂಲ ಆಗತ್ತೆ ಕೃಷಿ ಮೇಳ?
ಅನುಕೂಲ ಆಗೈತೆ ರೀ. 100ಕ್ಕೆ 99% ಅನುಕೂಲ ಆಗ್ತೈತೆ ರೀ.
ಎಲ್ಲ ರೀತಿ ಮಾಹಿತಿ ನಿಮಗೆ ಸಿಗಾಕತೈತಿ ನಮ್ಮ ಕೃಷಿ ಮೇಳ?
ಹಾಂ, ಸಿಗಾಕತ್ತೈತೆ ರೀ. ಬಲು ಇನ್ಮೇಲೆ ಇನ್ನೇನಾಗುತ್ತೆ ಅಂದರೆ, ಈ ತಿಂಗಳು 22 ಮುಗಿದ ತಕ್ಷಣ GST ಒಂದು ಹೇಳಿದ್ದಾರೆ. ನಮ್ಮ ರೈತರ ಸಲುವಾಗಿ 18%, 25% ಇರೋದನ್ನ 5% ಮಾಡಿದ್ದಾರೆ. ಇನ್ನೂ ಅದ್ರ ತಕ್ಕಂಗೆ ನಮಗೆ ಇಂಪ್ಲಿಮೆಂಟ್ಸ್ ದೊರಕಿಬಿಟ್ರೆ ರೈತರಿಗೆ ಇನ್ನೂ ಚೆನ್ನಾಗಿ ಆಗುತ್ತೆ ರೀ ನಮಗೆ.
ಸರಿಯಾದ ರೀತಿ ನಿಮಗೆ ದವಸ ಧಾನ್ಯಗಳು ಗೊಬ್ಬರ ಸಿಗಾತೈತಿ ನಮ್ಮ ಕೃಷಿ ಮೇಳದಾಗ?
ಎಲ್ಲ ಚೆನ್ನಾಗದ.
ಹಾಂ, ಚೆನ್ನಾಗಿ ಸಿಗುತ್ತೆ ರೀ. ಏನೋ ಬಹು ಪಕ್ಷ ಅಂದರೆ ಮುಂಗಾರು ಟೈಮಲ್ಲಿ ನಮಗೆ ಆಗಸ್ಟು, ಸೆಪ್ಟೆಂಬರ್, ಮೇ ತಿಂಗಳು ಅಷ್ಟೊತ್ತಿಗೆ ಸ್ವಲ್ಪ ಗೊಬ್ರದ ಹರ್ಕೋತಿ ಇತ್ತು ರೀ. ಅದು ಒಂದು ಸರ್ಕಾರ ಎಚ್ಚೆತ್ಕೊಂಡು ಸ್ವಲ್ಪ ಗಮನಕ್ಕೆ ತಂದರೆ ಒಳ್ಳೇದು ರೀ.
ಹಿರೇ ಗೊಬ್ಬರ ಸಿದ್ದರಾಮಯ್ಯ ವರ್ಷ ಹೊಡ್ಕೊಂಡಾರ ಬಿಡ್ರಿ ಅದನ್ನ.
ತಮ್ಮ ಹೆಸರು ಸರ್?
ನಮ್ಮ ಹೆಸರು ವಿಶ್ವನಾಥ್ ಅಂತ ರೀ. ವಿಜಯನಗರ ಜಿಲ್ಲೆ, ಕೊಟ್ಟೂರು ತಾಲೂಕು, ಬೇವೂರು ಗ್ರಾಮ ಅಂತ ಸರ್ ನಮ್ಮದು.
ಸರ್, ಇನ್ನೊಂದು ಹೆಂಗೆ ಗೊತ್ತಾ, ಈ ಕೃಷಿ ಮೇಳದಲ್ಲಿ ಇವರು ಏನು ವೆಹಿಕಲ್ಸ್ ಏನು ಡಿಪಾರ್ಟ್ಮೆಂಟ್ ಏನಿದೆ ಅಲ್ಲ, ಅವ್ರ ವೆಹಿಕಲ್ ಡಿಪಾರ್ಟ್ಮೆಂಟ್ ಏನು ರೆಸ್ಪಾನ್ಸ್ ಮಾಡಲ್ಲ ಅವರು. ಸುಮ್ಮನೆ ಅವ್ರು ಶೋ ಇಡ್ತಾರೆ ಅಷ್ಟೇ. ಶೋ ಇಟ್ಟರೆ ಅದು ಸ್ಟಾರ್ಟ್ ಮಾಡಿ ತೋರಿಸ್ತೀನಿ ಅಂದ್ರೆ ನಮಗೆ ಮೂವ್ ಮಾಡೋಕೆ ಕೊಡೋದು ಬೇಡ, ಅವರು ಸ್ಟಾರ್ಟ್ ಮಾಡಿ ಇಡ್ತಾರೆ ಅಷ್ಟೇ. ಅದು ಗಾಡಿ ಹೆಂಗಿದೆ ಏನಂತ ಏನು ತೋರಿಸಲ್ಲ ಅವರು. ಇಲ್ಲ, ಅವ್ರು ವೆಹಿಕಲ್ ಡಿಪಾರ್ಟ್ಮೆಂಟ್ನವರಿಗೆ ಕೃಷಿ ಮೇಳದಲ್ಲಿ ನೆಕ್ಸ್ಟು ಅವರಿಗೆ ಪರ್ಮಿಷನ್ ಕೊಡಲೇಬಾರ್ದು ಅಂತ ಹೇಳ್ತಾನೆ ನಾವು. ಏನಕ್ಕಂದ್ರೆ ಅವ್ರು ಕರೆಕ್ಟಾಗಿ ಮಾಹಿತಿ ಕೊಡಲ್ಲ. ಅವ್ರೇನು ಅಡ್ವರ್ಟೈಸ್ ಮಾಡ್ಕೊಂತಾರೆ ಅಷ್ಟೇ, ಮಾಡ್ಕೊಂಡು ಹೋಗ್ತಾರೆ ಅವ್ರು. ವೆಹಿಕಲ್ ಡಿಪಾರ್ಟ್ಮೆಂಟ್ ಯಾವುದೇ ಕಂಪ್ನಿ, ಸೋನಾಲಿಕ ಆಗಲಿ, ಮಹೇಂದ್ರ ಆಗಲಿ, ಅವ್ನು ಏನು ವೆಹಿಕಲ್ ಡಿಪಾರ್ಟ್ಮೆಂಟ್ ಎಷ್ಟಿದಾವಲ್ಲ ಅವ್ರು ಯಾರು ಕರೆಕ್ಟಾಗಿ ಮಾಹಿತಿ ಕೊಡಲ್ಲ.
ನೀವು ಸಂಪರ್ಕವಾಗಿ ಅವ್ರಿಗೆ ಮಾಹಿತಿ ಕೇಳಿದ್ರೆ ಕೊಡಾತಿಲ್ಲ ನಿಮಗೆ ಅವ್ರ?
ಕರೆಕ್ಟಾಗಿ ಮಾಹಿತಿ ಕೊಡಲ್ಲ ಅವರು. ವೆಹಿಕಲ್ ಡಿಪಾರ್ಟ್ಮೆಂಟ್ ನೆಕ್ಸ್ಟ್ ಕೃಷಿ ಮೇಳಕ್ಕೆ ಅವ್ರಿಗೆ ಅವಕಾಶ ಕೊಡೋದೇ ತಪ್ಪು ಅಂತ ಹೇಳ್ತೇನೆ ನಾನು. ಸುಮ್ಮನೆ ಅವ್ರಿಗೆ ಹೆಚ್ಚಿನ ಜಾಗ ಕೊಡ್ತಾ ಇದಾರೆ ಅಲ್ಲಿ, ಹೆಚ್ಚಿನ ಅವ್ರಿಗೆ ಇದು ಏನೋ ಆದ್ಯತೆ ಏನು ಕೊಡ್ತಾ ಇದಾರೆ, ಆದ್ಯತೆ ಕೊಡಬಾರ್ದು ಅಂತ ಹೇಳಿದೆ. ಯಾಕಂದ್ರೆ ಕರೆಕ್ಟಾಗಿ ಅವ್ರು ಏನು ಕೊಡ್ತಾ ಇಲ್ಲ, ಮಾಹಿತಿ ಕೊಡ್ತಾ ಇಲ್ಲ ಅವರು. ಅವರಿಗೆ ಇಲ್ಲಿ ಕೃಷಿ ಮೇಳದಲ್ಲಿ ಜಾಗ ಕೊಟ್ಟಿರೋದೇ ವೇಸ್ಟ್ ಅವರಿಗೆ. ಇವ್ರು ಇಷ್ಟೊಂದು ಬಂಡವಾಳ ಹಾಕಿ ಅವ್ರಿಗೆ ಸವಲತ್ತು ಕೊಟ್ಟು, ಎಲೆಕ್ಟ್ರಿಕ್ ಸವಲತ್ತು ಕೊಟ್ಟು, ಎಲ್ಲ ಕೊಟ್ಟು ಕೊಡ್ತಾರಲ್ಲ, ಅದು ಕೊಡಬಾರ್ದು ಅವರಿಗೆ. ಅವ್ರು ಕರೆಕ್ಟಾಗಿ ಮಾಹಿತಿ ಕೊಡಲ್ಲ, ಯಾರು ಕೊಡಲ್ಲ. ಈ ಕಂಪ್ನಿಯವ್ರು ಅಂತಲ್ಲ, ಯಾವ ಕಂಪ್ನಿಯವರು ಮಾಹಿತಿ ಕರೆಕ್ಟಾಗಿ ಕೊಡಲ್ಲ ಅವರು. ಅವ್ರಿಗೆ ಕೊಡೋದೇ ತಪ್ಪು ಇಲ್ಲಿ. ಈ ಬೀಜ ಗೊಬ್ಬರದ್ದು ಅದೆಲ್ಲ ಕೊಡ್ತಾರಲ್ಲ, ಇಂಪ್ಲಿಮೆಂಟ್ಸ್ ಕೊಡ್ತಾರಲ್ಲ, ನಡೀತೈತೆ. ಇದೇನು ಟ್ಯಾಕ್ಟ್ರದು ಅವರೆಲ್ಲ ಹಾರ್ವೆಸ್ಟ್ರದ್ದು ಕೊಡ್ತಾರಲ್ಲ, ಅವ್ರಿಗೆ ಕೊಡೋದು ಇಲ್ಲಿ ಅವಶ್ಯಕತೆ ಕರೆಕ್ಟಾಗಿ ಕೊಡಲ್ಲ ಮಾಹಿತಿ ಅವರು. ಅವ್ರು ಕರೆಕ್ಟಾಗಿ ಏನೂ ಕೊಡಲ್ಲ.
ಪೈಪ್ನವ್ರು ಕೊಡ್ತಾರೆ, ಎಲ್ಲ ಇಂಪ್ಲಿಮೆಂಟ್ಸ್ನವ್ರು, ಇವರು ಸೀಡ್ಸ್ನವ್ರು ಕೊಡ್ತಾರೆ, ಇವರು ಹಾರ್ಟಿಕಲ್ಚರ್ನವ್ರು ಕೊಡ್ತಾರೆ, ಎಲ್ಲರೂ ಕೊಡ್ತಾರೆ. ಅವರು ಇವ್ರು ಮಾತ್ರ ಕರೆಕ್ಟಾಗಿ ಕೊಡಲ್ಲ,
ಅವ್ರಿಗೆ ಏನಿಲ್ಲ ರೀ, ಸ್ವಲ್ಪ ಕಂಪ್ನಿ ಲಾಸ್ ಆಗ್ತೈತೆ ಅಂದು ಈಗ GST ಕಮ್ಮಿ ಮಾಡಿದ್ದಾರೆ ಕೇಂದ್ರ ಸರ್ಕಾರದವರು. ಹಂಗಾಗಿ ಅವ್ರಿಗೆ ಸ್ವಲ್ಪ ಮನಸ್ಥಿತಿಯಿಂದ ನಮ್ಮ ರೈತರಿಗೆ ಇದನ್ನ ಮಾಡ್ತಾ ಇಲ್ಲ, ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಅಂತ ನನ್ನ ಅನಿಸಿಕೆ.
ಕರೆಕ್ಟಾಗಿ ಮಾಹಿತಿ ಕೊಡಲ್ಲ ಅವರು.
ಕೊಡ್ತಾ ಇಲ್ಲ ಅವರು.
ಈಗ ಅವ್ರಿಗೆ ಲಾಸ್ ಆಗ್ತೈತಿ ಅನ್ನೋ ಒಂದು ದುಃಖದಿಂದ ನಮ್ಮ ರೈತರಿಗೆ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಅಂತ ಅನ್ಕೊಂಡಿದೀವಿ ನಾವು ರೈತರು.
ಕರೆಕ್ಟಾಗಿ ಮಾಹಿತಿ ಕೊಡಲ್ಲ ಅವರು. ಅವ್ರಿಗೇನು ಲಾಸ್ ಆಗಲ್ಲ ರೀ, ಅದು ಹೆಂಗೆ ಲಾಸ್ ಆಗುತ್ತೆ? ಅವ್ರು GST ಅವ್ರಿಗೆ ಕಡಿಮೆ ಆಗುತ್ತೆ, ಅವ್ರು ಗೌರ್ಮೆಂಟಿಂದ GST ಕಟ್ಟೋದು ಕಡಿಮೆ ಆಗುತ್ತೆ, ನಮಗೆ ಕಡಿಮೆ ಕೊಡ್ತಾರೆ ಅವ್ರು. ಅವ್ರಿಗೇನು ಲಾಸ್ ಆಗ್ತಲ್ಲ ಅವರಿಗೆ.
ಇಲ್ಲ, ಈಗ ಈಗ ತಂದಿರೋ ಗಾಡಿಗಳು ಇದಾವಲ್ಲ, ಈಗ GST
ಗೌರ್ಮೆಂಟ್ GST ಕಟ್ಟೋದು ಕಡಿಮೆ ಆಗುತ್ತೆ ಅಷ್ಟೇ ಅವರಿಗೆ.
ಅಲ್ಲಪ್ಪ, ಈಗ GST ಹಾಕಿ ಕೊಡೋದಲ್ಲ, ರೈತರಿಗೆ ಹಾಕಿ ಕೊಟ್ರೆ ಅವ್ರೇನು ಬೇರೆ ಈಗ
almost all ಕಟ್ಟಿದ್ದಾರೆ. ಅದೇ ಮೊನ್ನೆ ಪ್ರಜ್ವಲ್ ಜೋಶಿ ಅವ್ರು ಹೇಳಿದ್ರಲ್ಲ, ಈ ತಿಂಗಳು 22ರಿಂದ ನೆಕ್ಸ್ಟ್ ಡಿಸೆಂಬರ್ ತಿಂಗಳವರೆಗೂ ಇದೇ ಲೆಕ್ಕಕ್ಕೆ ಇದೇ ಹಂಗಲ್ಲ.
ಒಟ್ಟು ಮೋಟಾರ್ಸ್ ಕಂಪ್ನಿಗಳು ನಿಮಗೆ ಸರಿಯಾದ ರೀತಿ ಮಾಹಿತಿ ಕೊಡತ್ತಿಲ್ಲ.
ಸರಿಯಾದ ಮಾಹಿತಿ ಕೊಡಲ್ಲ ಅವರು.
ಅವ್ರು ಪ್ರಜ್ವಲ್ ಜೋಶಿ ಅವ್ರು ಏನು ಹೇಳಿದ್ರು, ಇದೇ ಲೆಕ್ಕಕ್ಕೆ ನಮಗೆ ಡಿಸೆಂಬರ್ ತಿಂಗಳವರೆಗೆ ನಿಮಗೆ ನಾವು ಇದನ್ನು ಕೊಡ್ತೀವಿ, ನಿಮಗೆ ಚಾನ್ಸ್ ಕೊಡ್ತೀವಿ, ಅಲ್ಲಿವರೆಗೂ ಅದೇ ರೇಟಿಗೆ ನೀವು ವೆಹಿಕಲ್ಸ್ ಮಾರ್ಕೊಳ್ರಿ ಅಂತ ಮೊನ್ನೆ ಇದನ್ನು ಮಾಡಿದ್ರು ಅವರು.
ಸೆಪ್ಟೆಂಬರ್ 22ರಿಂದ GST ಕಡಿಮೆ ಆಗುತ್ತೆ ಅಂತ ಹೇಳಿದ್ರು, ಹೌದ್ರಾ?
ಮಾಡಿದರು 22ರಿಂದ ಮಾಡಬೇಕದು ಆ್ಯಕ್ಚುಲಿ ಹೇಳಕ್ಕಂದ್ರೆ. ಅವ್ರು ಮತ್ತೆ ಮೊನ್ನೆ ಪ್ರಜ್ವಲ್ ಜೋಶಿ ಅವರು ಹೇಳಿದರು.
ಮೊನ್ನೆ 3ನೇ ತಾರೀಕಿಲಿಂದಲೇ ಮಾಡ್ಬೇಕು ಅವರು. ಅವ್ರು ಹೆಚ್ಚಿಗೆ ಆದ್ರೆ ತಗೊಂಡಿದ್ದಿಲ್ಲ ಅಲ್ರಿ ನಮಗೆ ದುಡ್ಡು.
ಅವ್ರು GST, ನಾವು GST ಏನೋ ಮಾಹಿತಿ ಹೇಳ್ತಾ ಇಲ್ಲ ಅವ್ರಿಗೆ.
ವಿತಿನ್ ಸೆಕೆಂಡ್ನೇ ತಗೊಂತಾರ ಅವರು.
ನಮಗೆ ಕರೆಕ್ಟ್ ಸರಿಯಾದ ರೀತಿಯಿಂದ ಮಾಹಿತಿ ಕೊಡಲ್ಲ ಅವರು, ಮಾಹಿತಿ ಕೊಡಲ್ಲ.
ಅಲ್ರಿ ಸರ್, ವೆಹಿಕಲ್ ಡಿಪಾರ್ಟ್ಮೆಂಟ್ ಆಗಲಿ ಯಾರಾಗಲಿ ಅವರು ಹೆಚ್ಚಿಗೆ ಅಮೌಂಟ್ ಆಗಿದ್ರೆ
ಮುಂದೆ ಬರ್ರಿ ಸರ್, ಮುಂದೆ ಬರ್ರಿ, ಮುಂದೆ ಬರ್ರಿ.
ಅಲ್ಲ ಅಲ್ಲಿ ಸಹ ವಿತಿನ್ ಸೆಕೆಂಡ್ನಾಗ ತಗೊಂತಾರ ಅವರು, ವಿತಿನ್ ಸೆಕೆಂಡ್ನಾಗ ಅವ್ರು ತಗೊಂತಾರ, ಹೌದ್ರ?
ದುಡ್ಡು ತಗೊಂಡಿದ್ರೆ ಹೇಳ್ರಿ.
ರೇಟ್ ಜಾಸ್ತಿ ಆದ್ರೆ ಕಮ್ಮಿ ಆದ್ರೆ ಈಗ ಅವ್ರು ಅವ್ರ ರೇಟ್ಗೆ ಮಾತಾಡ್ತಾರೆ, ಹೌದ್ರಿ?
ರೇಟ್ ಜಾಸ್ತಿ ಆಗಿದ್ರೆ
ಅವರು ಈಗ ಜಾಸ್ತಿ ಆಗೈತಲ್ಲ, ಈಗ ಅವ್ರ ಲೆಕ್ಕಕ್ಕೆ ನಾವು ಹೋಗ್ಬೇಕು ರೈತರು. ಆದ್ರೆ ಜಾಸ್ತಿ ಮಾಡಿದ್ದಕ್ಕೆ ಈಗ ಅವ್ರು ಜಾಸ್ತಿ ಮಾಡಿ ವಿತಿನ್ ಸೆಕೆಂಡ್ನಾಗ ಅವ್ರು ಇದು ಮಾಡ್ತಾರೆ. ಕಮ್ಮಿ ಮಾಡಿದ್ರೆ ಕೊಡವಲ್ರಿ ಅವ್ರು ರೈತರಿಗೆ ಅವರು.
ಕಡಿಮೆ ಮಾಡಿದಕ್ಕೆ ಯಾಕೆ ಕೊಡವಲ್ರಿ ಈಗ ಅವರು?
ಅದನ್ನ ನಾವು ಕೇಳ್ತಾ ಇರೋದು ಅಷ್ಟೇ ನಾವು.
ಅದೇ ಅವ್ರು ಲಾಸ್ ಆಗ್ತಾರಲ್ಲ, ಅದಕ್ಕೋಸ್ಕರ
ಅದೇ ಯಾಕೆ ಲಾಸ್ ಆಗತ್ತೆ?
ಅದನ್ನ
ಕೊಡ್ತಿಲ್ಲ.
ಗೌರ್ಮೆಂಟಿಗೆ ಹೋಗೋದು ಲಾಸ್, ಅವ್ರಿಗೇನು ಹೋಗಲ್ರಿ, ಗೌರ್ಮೆಂಟಿಗೆ ಲಾಸ್ ಆಗತ್ತೆ.
ಮತ್ತೆ ಅದೇ ಅದೇ ಹೇಳ್ತಾರ. ಅದೇ ಮತ್ತೆ ಗೌರ್ಮೆಂಟ್ ಅಂದ್ರೆ ಅವರೇ, ಆಮೇಲೆ ನಡ್ಸೋರು ಅವರೇ, ನಾವೇನು
ಹಾಂ, ಗೌರ್ಮೆಂಟ್ ಲಾಸ್ ಮಾಡ್ಕಲ್ಲಿ. ಹಾಂ, ಈಗ ಅಲ್ರಿ ರೇಟ್ ಜಾಸ್ತಿ ಆಗಿದ್ರೆ ಅವ್ರು ಕೊಡ್ತಿದ್ರಲ್ರಿ ನಮಗೆ, ಅದೇ ರೇಟ್ಗೆ ಕೊಡ್ತಿರಲ್ಲ.
ನಮ್ಗೇನಿಲ್ಲ ರೈತರಿಗೆ.
ರೇಟ್ ಜಾಸ್ತಿ ಆಗಿದ್ರೆ ಈ GSTನೇ ಜಾಸ್ತಿ ಮಾಡಿದ್ರೆ ನಾವು ತಗೋಬೇಕಾಯ್ತಲ್ರಿ. ಮತ್ತು ಕಡಿಮೆ ಆಗೈತಿ ಯಾಕೆ ಕೊಡವಲ್ರಿ ಅವರು? 3ನೇ ತಾರೀಕಲ್ಲೇ ಕಡಿಮೆ ಆಗೈತೆ ರೀ, ಯಾಕೆ ಕೊಡವಲ್ರಿ ಅವ್ರು ಗಾಡಿಗಳು?
ಏ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಗಾಡಿ ವೆಹಿಕಲ್ಸ್ ಡಿಪಾರ್ಟ್ಮೆಂಟ್,
ಹೇಳ್ರಿ ಸ್ವಲ್ಪ ನೀವು.
ಮಾಹಿತಿ ಕೊಡತ್ತಿಲ್ಲ ನಿಮಗೆ ಕರೆಕ್ಟ್.
ಒಟ್ಟ ಮಾಹಿತಿ ಕೊಡಲ್ಲ.
ಹಾಂ, ಮಾಹಿತಿ ಕೊಡಲ್ಲ ನೋಡ್ರಿ ಅವರು.
ಗಾಡಿ ಏನು ವೆಹಿಕಲ್ಸ್ನೇರ್ ಏನಾರಲ್ಲ, ಒಟ್ಟ ಮಾಹಿತಿ ಕೊಡ್ತಾ ಇಲ್ಲ ಅವ್ರು.
ಟ್ಯಾಕ್ಟರ್ಸಿಗೆ ಒಂದೇ,
ಏನೋ ಮಾಹಿತಿ ಕೊಡ್ತಾ ಇಲ್ಲ ಅವರು.
ಮತ್ತೆ ಬೇರೆ ಎಲ್ಲ
ಅವ್ರಿಗೆ ಕೃಷಿ ಮೇಳದಲ್ಲಿ ಜಾಗ ಕೊಡೋದೇ ತಪ್ಪು ಅವರು.
ಇದು ಕೃಷಿ ಮೇಳ ನೋಡಕ್ಕೆ ಬಂದಿದ್ದೀರಿಪ್ಪ.
ಅದೇ
ಎಲ್ಲ ಚೆನ್ನಾಗಿದೆ, ಎಲ್ಲ ಉಪಕರಣಗಳು ಅದಾವೆ ನೋಡಲಿಕ್ಕೆ, ಎಲ್ಲ ಥರದ
ನೋಡಾಕೇನು ಅಡ್ಡಿಲ್ಲ.
ಹ್ಞೂ ಹ್ಞೂ
ಎಲ್ಲ ಏನಿದೆ ಮಾರ್ಕೆಟ್ದಾಗ ಇದ್ದಿದ್ದು ಎಲ್ಲ ಇಲ್ಲಿ ಅದರ ಅಡ್ವರ್ಟೈಸ್ಮೆಂಟ್ ಇದೆ.
ಆಯ್ತು, ಓಕೆ, thank you. ಯಾವ ರೀತಿ ಐತ್ರಿ ಜರ ಕೃಷಿ ಮೇಳ ಧಾರವಾಡದ?
ಭಾರಿ ಐತ್ರಿ, ಭಾರಿ ಅದ್ಭುತ ಐತ್ರಿ.
ಹ್ಞೂ, ಅನುಕೂಲ ಆಗತೈತೆ ಒಟ್ಟು ರೈತರಿಗೆ?
ಹಾಂ ರೀ, ನಮ್ಗೆ ಅನುಕೂಲ ಐತ್ರಿ.
ನಿಮ್ಗೆ ಅನುಕೂಲ ಆತ?
ಹಾಳೆ ತೊಗೊಂಬಂದು ನೋಡಿರಿ.
ತಡಪತ್ರ ಆಯ್ತು ರೀ.
ಹ್ಞೂ ರೀ, ನಾಳೆ ನಮ್ದು ಗಜೇಂದ್ರ ತಕ ಒಂದು ಹಳ್ಳಿ ರೀ.
ಯಾವ ಊರು ರೀ? ಅಲ್ಲಿಂದ ಇಲ್ಲಿ ಬಂದಿರಿ ಧಾರವಾಡಕ್ಕೆ, ಯಾವ ರೀತಿ ನಿಮ್ಗೆ ಅನಿಸ್ತು?
ಹ್ಞೂ ರೀ, ಕುಸ್ತಿ ಅನಿಸ್ತೈತೆ ರೀ, ಭಾಳ ಒಳ್ಳೇದು ಅನಿಸ್ತೈತೆ ರೀ.
ಯಾವ ಊರು ರೀ?
ಬೆಳವಟಿಗೆ, ಹಳೆಯ ತಾಲೂಕು ಬೆಳವಟಿಗೆ.
ಅಲ್ಲಿಂದ ಬಂದಿರಿ, ಅನುಕೂಲ ಆಕೈತೆ ಒಟ್ಟು ರೈತರಿಗೆ?
ಎಲ್ಲರಿಗೂ ಅನುಕೂಲ ಆಗ್ತೈತೆ ರೀ.
ಆರ್ಮಿ ಮ್ಯಾನ್
ಚಸ್ಮಾ ತಗೊಂಡು ಮತ್ತು ಸಾಮಾನು ಭಾಳ ಅದಾವೆಲ್ಲ, ಎಲ್ಲ ತಗೊಂಡು ಅಡ್ಡಿಲ್ಲ, ಬೆಸ್ಟ್ ಇಲ್ಲ.
ಒಟ್ಟು ರೈತರಿಗೆ ಅನುಕೂಲ ಆಗೋಂಗ ಐತ್ರಿ.
ವರ್ಷಕ್ಕೊಮ್ಮೆ ಮಾಡ್ತಾರ, ಭಾಳ ಭಾರಿ ಬೆಸ್ಟ್. ಹಿಂಗೆ ಹಾಕೊಂಡಿರ್ಬೇಕಿದೆ, ಇನ್ನೂ ದೊಡ್ಡದಾಗಬೇಕು.
ಬಯಸ್ತೀರನ?
ಹೌದು, ತೊಗೋಬೇಕಲ್ಲ, ರೈಟ್ ಆಟಿನ ತೊಗೋಬೇಕ.
ಒಟ್ಟು ಅನುಕೂಲ ಆಕೈತಿ ರೈತರಿಗೆ.
ಅನುಕೂಲ.
ಒಂದು
ನರಗುಂದಿಂದ ಬಂದಿರಿ, ಕೃಷಿ ಮೇಳ ಯಾವ ರೀತಿ ಐತಿ?
ಭಾರಿ ಚೆನ್ನಾಗೈತೆ ರೀ, ಭಾರಿ ಎಲ್ಲ ಅನುಕೂಲ ಐತೆ, ಅದೆಲ್ಲ ಸಿಗ್ತೈತಿ.
ಅನುಕೂಲ ಆಕೈತೆ ಒಟ್ಟು ರೈತರಿಗೆ? ಒಟ್ಟು ಮಾಹಿತಿ ಸಿಗಾತೈತಿ ಎಲ್ಲ ರೀತಿ ನಿಮ್ಗೆ?
ಆದ್ರೆ ಸಬ್ಸಿಡಿ ಪಬ್ಸಿಡಿ ಇರೋದಿಲ್ಲ ಬಿಡ್ರಿ ಇಲ್ಲಿ.
ಹಾಂ ಹಾಂ
ಎಲ್ಲ ಹೊರಗಿನ ರೇಟ ಮಾರ್ತಾರೆ ಇಲ್ಲೆಲ್ಲ.
ಹಾಂ, ಸಬ್ಸಿಡಿ ಅದು ಸಿಗಾತಿಲ್ಲ ಒಟ್ಟ?
ಇಲ್ಲ, ಸಬ್ಸಿಡಿ ಇಲ್ಲ ಇಲ್ಲ ನೋಡ್ರಿ, ಕಡಿಮೆ.
ಹ್ಞೂ ಹ್ಞೂ ಆಯ್ತು ರೀ, ಅನುಕೂಲ ಆಕೈತೆ ಒಟ್ಟು ರೈತರಿಗೆ.
ಅನುಕೂಲ ಐತ್ರಿ, ಅನುಕೂಲ ಐತಿ.
ಯಾವ ರೀತಿ ನಿಮ್ಗೆ ಅನ್ಸಾತೈತಿ ಧಾರವಾಡ ಕೃಷಿ ಮೇಳ?
ಕೃಷಿ ಮೇಲೆ ಎಲ್ಲ ಥರ ಅನುಭವ ಆತ್ರಿ, ಚಲೋ ಆತ್ರಿ, ಅನುಕೂಲ ಆಕತ್ರಿ ರೈತ್ರಿಗೆ, ಭಾಳ ಅನುಕೂಲ ರೀ.
ಅನುಕೂಲ ಆಕೈತೆ ಒಟ್ಟು ರೈತರಿಗೆ?
ಇದರಿಂದ ಭಾಳ ಹೆಲ್ಪ್ ರೀ, ರೈತರ ಜಾತ್ರೆ ಅಂತ ಹೇಳ್ಬೋದು ರೀ.
ಒಟ್ಟು ಎಲ್ಲ ರೀತಿ ಮಾಹಿತಿ ಸಿಗಾತೈತಿ.
ಎಲ್ಲ ರೀತಿ ಮಾಹಿತಿ, ಎಲ್ಲ ಪ್ರತಿಯೊಂದು ಔಷಧ ಬಂತು, ಗೊಬ್ಬರ ಬಂತು, ಟ್ಯಾಕ್ಟ್ರ್, ಯಂತ್ರೋಪಕರಣ ಮತ್ತು ಎಲ್ಲ ಥರ ಮಾಹಿತಿ ಸಿಕ್ಕೈತೆ ರೀ. ಚಲೋ ಆಯ್ತು ರೀ, ಭಾಳ ಖುಷಿ ಆಯ್ತು.
ಚಲೋ ಆಕೈತೆ, ಅನುಕೂಲ ಆಗತೈತೆ ಒಟ್ಟು.
ಚಲೋ ಅನುಕೂಲ ಭಾಳ ವರ್ಷದ ವರ್ಷಕ್ಕೆ ಇಂಪ್ರೂವ್ ಆಗತೈತಿ, ಜಾಸ್ತಿ ಆಯ್ತು, ಮಂದಿ ಜಾಸ್ತಿ ಕೊಡತೈತಿ. ಜನ ಅಂತೂ ಇಷ್ಟು ಜನ ಎಲ್ಲಿ ಯಾವ ಕೃಷಿ ಇದ್ರಾಗ ರೈತರ ಇದಕ್ಕೆ ಫಂಕ್ಷನ್ಗೆ ಕೊಡೋದಿಲ್ಲ, ಫಸ್ಟ್ ಇಲ್ಲೇ ಇದೊಂದು ನೋಡಿ ಹೆಚ್ಚಾಗ್ತಿ ಜನ ಕೊಡೋದು.
ಹಿಂದಿನ ವರ್ಷಕ್ಕೂ ಈ ವರ್ಷಕ್ಕೂ ಏನ್ರಿ ವ್ಯತ್ಯಾಸ?
ಮತ್ತು ಭಾಳ ಜಾಸ್ತಿ ಆಗೈತೆ ರೀ ಜನ, ಭಾಳ ಜನ, ಅರ್ಧಕ್ಕರ್ಧ ಜನ ಜಾಸ್ತಿ ಅನ್ಸಾತೈತೆ ನನಗೆ.
ಹಾಂ, ಜನ.
ಬಟ್ ನಮಗೆ ವರ್ಷ ಪ್ರತಿ ವರ್ಷ ಬರ್ತೀವಲ್ಲ, ವರ್ಷಕ್ಕಿಂತ ಈ ವರ್ಷ ಎಲ್ಲ ಥರ ಚೇಂಜಸ್ ಭಾಳ ಮಾಡ್ಯಾರ. ಮತ್ತು ಎಲ್ಲ ಸಿಸ್ಟಮ್ ಗಾಡಿಗೆ ನಮ್ಮ ಪಾರ್ಕಿಂಗ್ ಮಾಡೋಕಾತು, ಜನರಿಗೆ ಏನು ತೊಂದರೆ ಆಗಲ್ದಂಗೆ ಎಲ್ಲ ಚಲೋ ಐತ್ರಿ. ಮೊದಲು ಹೋದ ವರ್ಷ ಭಾಳ ಗದ್ದಲ ಆಗತ್ತೈತೆ ರೀ, ಈ ಸರ್ತಿ ಎಲ್ಲ ಥರದಿಂದ ಪ್ರತಿಯೊಂದು ಚಲೋ ಆಗೈತೆ.
ಎಲ್ಲ ಥರದಿಂದ ಜೋಣ ಸಿಗ್ತಾವ, ಎಲ್ಲ ಭಾಳ ಇದು ಆತು, ಅನುಕೂಲ ಆಗತೈತೆ ರೀ.
ಅನುಕೂಲ ಆಗತೈತೆ ರೈತರಿಗೆ. ಒಟ್ಟೆಲ್ಲ ನಿಮ್ಗೆ ಎಲ್ಲ ರೀತಿ ಮಾಹಿತಿ ಅದು ಸಿಗಾತೈತಿ.
ಎಲ್ಲ ಪದಸ್ಯರ ಅನುಕೂಲ. ನಾವು ಎಲ್ಲ ಜ್ವಾನಿ ನೋಡಿ ಬಂದ್ವಿ, ಎಲ್ಲ ಫೋನ್ ನಂಬರ್ ತೊಗೊಂಡೇವಿ, ಬೇಕಂದಾಗ ಫೋನ್ ಹಚ್ಚಿ ಇದು ಮಾಡ್ತೇವೆ ರೀ.
ಆಯ್ತು ಸರ್.
ಭಾರಿ ಬೆಸ್ಟ್ ಅನ್ಸಾಕ್ತೈತೆ ರೀ. ಜನಸಂಖ್ಯೆ ಜಾಸ್ತಿ ಕೂಡೈತಿ, ಬರ್ಬರ್ತಾ ಇಂಪ್ರೂವ್ಮೆಂಟ್ ಆತು. ಮೊದಲು ಇನ್ನೂ ಹಾಕಿಲ್ಲ ಈ ರೀತಿ. ಫಸ್ಟ್ ಸ್ಟಾರ್ಟಿಂಗ್ ನಡೀತೈತಲ್ಲೋ ಅಂತಿದ್ರು ಕೃಷಿ ಮೇಳ, ರೈತರು ಬರ್ತಾರೋ ಇಲ್ಲೋ, ಭಾಗವಹಿಸ್ತಾರೋ ಇಲ್ಲೋ ಅಂತ ಅನಿಸಿಕೆ ಇರ್ಗ ಆ ಥರ ಇತ್ತು. ಆಮೇಲೆ ಬರ್ಬರ್ತಾ ಬರ್ಬರ್ತಾ ಜನಸಂಖ್ಯೆ ಸಿಕ್ಕಾಪಟ್ಟಿ ಕೂಡ್ಸಾತಿ, ಭಾರಿ ಬೆಸ್ಟ್ ಅನ್ಸಾತೈತಿ.
ಒಟ್ಟು ರೈತರಿಗೆ ನಿಮ್ಗೆ ಮಾಹಿತಿ ಅದು ಸಿಗಾತೈತಿ ಇಲ್ಲಿ ಕೃಷಿ ಮೇಳದಾಗ?
ಎಸ್ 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 100% ಮಾಹಿತಿ ಸಿಗ್ತಾವು. ಆದ್ರೆ ಭಾಳ ಗದ್ದಲ, ಜನಸಂಖ್ಯೆ ಭಾಳ ಅಲ್ಲ, ಪಾಪ್ಯುಲೇಷನ್ ಎಕ್ಸ್ಪ್ಲೋಷನ್ ಭಾಳ ಐತಿ, ಏನು ಮಾಡೋಕ್ಕಾಗೋಲ್ಲ.
ಕಿತ್ತೂರು ಅಂತ ಗಿರಿಯಣ್ಣ ಹೇಳ್ರಿ.
ಕಿತ್ತೂರದಿಂದ ಬಂದ್ರೆ ಯಾವ ರೀತಿ ಅನ್ಸಾತೈತಿ ಕೃಷಿ ಮೇಳ?
ಏ ಫುಲ್ ಹುರುಪ್ ಬರತದ್ರಿ, ಇನ್ನೂ ಅಡ್ಡಾಡ್ಬೇಕು ಅನ್ಸತೈತಿ.
ಹಾಂ ಹಾಂ, ಒಟ್ಟೆಲ್ಲ ರೈತರಿಗೆ ಅನುಕೂಲ ಆಗತೈತಿ ಕೃಷಿ ಮೇಳ?
ಯಾಕ್ರಿ? ರೈತರಿಗೆಲ್ಲ ಅನುಕೂಲ ಆಗತೈತ್ರಿ, ಅನುಕೂಲ ಆಕೈತ್ರಿ.
ಅನುಕೂಲ ಆಕೈತೆ ಎಲ್ಲ ರೈತರಿಗೆ. ಹ್ಞೂ ಹ್ಞೂ ಏನು ಹೇಳಕ್ ಬಯಸ್ತೀರಿ ರೈತರಿಗೆ?
ಹ್ಞೂ, ಏನು ಹೇಳಕ್ಕೆ ಬಯಸ್ತೀರ ಅಂದ್ರೆ ಏನು ರೀ, ಎಲ್ಲ ರೈತರು ನೋಡುವಂಥದ್ದು ಐತಿ, ಎಲ್ಲರೂ ಬಂದು ನೋಡ್ರಿ. ಇನ್ನು ಮುಂದಿನ ವರ್ಷ ಇದಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಕೂಡ್ಲಿ ಅಂತ ಹೇಳ್ತೇವ್ರಿ ಅಷ್ಟೆ.
ನಮ್ಮದು ಎಡಳ್ಳಿ ರೀ.
ಎಡಳ್ಳಿಂದ ಬಂದಿರಿ, ಯಾವ ರೀತಿ ಅನ್ಸಾತೈತಿ ಕೃಷಿ ಮೇಳ?
ಕೃಷಿ ಮೇಳ ಅಗದಿ ಭಾರಿ ಮಸ್ತ್ ಐತಿ. ಈ ಮಳೆನೂ ತರ್ತೈತಿ. ಒಂದನೇ ದಿನ ಮಳೆ ಭಾಳ ಆಯ್ತು, ಎಲ್ಲ ಚಲೋ ಐತಿ.
ಒಟ್ಟು ರೈತರಿಗೆ ಅನುಕೂಲ ಆಕೈತ್ರಿ ಕೃಷಿ ಮೇಳ.
ಎಲ್ಲರಿಗೂ ಅನುಕೂಲ ಆಗ್ತೈತಿ.
ಹ್ಞೂ ಹ್ಞೂ ಏನು ಹೇಳಕ್ ಬಯಸ್ತೀರಿ ರೈತರಿಗೆ?
ರೈತರಿಗೆ ಎಲ್ಲ ಚಲೋ ಚಲೋ ಐಟಮ್ಸ್ಗಳು ಬಂದಿರ್ತಾವೆ, ಅವ್ನ ತೊಗೋರಿ. ಚಲೋ ಚಲೋ ಬೀಜಗಳು ಬಂದಿರ್ತಾವೆ, ಅವ್ನ ತೊಗೋರಿ. ಎಲ್ಲ ರೈತರಿಗೆ ಉಪಯೋಗ ಆಗುವಂಥ ಎಲ್ಲ ಥರ ಧಾನ್ಯಗಳು ಬಂದಾವ, ಅವ್ನ ತೊಗೋರಿ.
ಒಟ್ಟು ಎಲ್ಲ ರೈತರಿಗೆ ಅನುಕೂಲ ಆಗೋಂಗ
ಎಲ್ಲ ಅನುಕೂಲ ಆಗುವಂಗೈತಿ.
ಬಂದಿರಿ, ಯಾವ ರೀತಿ ಅನ್ಸಾತೈತಿ ಧಾರವಾಡ ಕೃಷಿ ಮೇಳ?
ಏ ಚಲೋ ಐತ್ರಿ, ಎಲ್ಲ ಸಾಮಾನು ಸಿಗ್ತಾವ, ರೈತರಿಗೆ ಬೇಕಾಗಿದ್ದ ಸಾಮಾನು ಸಿಗತ್ತಾವ.
ಹ್ಞೂ ಹ್ಞೂ ಒಟ್ಟು ಅನುಕೂಲ ಆಕೈತೆ ರೈತರಿಗೆ.
ಅನುಕೂಲ ಐತಿ, ಅನುಕೂಲ ಐತಿ, ಅನುಕೂಲ ಐತಿ. ಒಟ್ಟು ರೇಟ್ ಬಗ್ಗೆ ಮಾತಾಡ್ಬೇಕು, ತಮಗೆ ಯಾವ್ದು ಬೇಕು ಅದು ತೊಗೋಬೇಕು.
ಹ್ಞೂ ಹ್ಞೂ
ಬೇಕಾಗಿತ್ತು ತೊಗೊಳೋದು ಎಲ್ಲ ಎಲ್ಲ ಥರ ಅವಕಾಶ ಅದಾವ. ಹಾಂ,
ಎಲ್ಲ ದವಸ ಧಾನ್ಯಗಳು ಸಮರ್ಪಕವಾಗಿ ನಿಮಗೆ ಸಿಗಾಕತ್ತಾವ ಇಲ್ಲಿ?
ದವಸ ಧಾನ್ಯ ಬಗ್ಗೆ ಸಪ್ರೇಟ್ ಹುಡ್ಕ್ಯಾಡ್ಬೇಕ್ರಿ ಅವನ್ನ. ನಮಗೆ ಇವು ದಿನನಿತ್ಯ ಏನು ಉಪಯೋಗ ಅದಾವಲ್ಲ ಅವು ಸಾಮಾನು ಸಿಗ್ತಾವ. ದವಸ ಧಾನ್ಯಕ್ಕೆ ಸಪ್ರೇಟ್ ಹೋಗ್ಬೇಕ್ರಿ ಅವು, ಅವನ್ನ ಹೋಗಿ ಮಾತಾಡ್ಬೇಕ್ರಿ.
ಹಾಂ, ಒಟ್ಟೆಲ್ಲ ಅನುಕೂಲ ಆಗತೈತಿ.
ಹ್ಞೂ, ಅನುಕೂಲ ಆಗೈತ್ರಿ, ಹುಡುಕ್ಯಾಡ್ಬೇಕು ಒಟ್ಟು ಒಂದು 2 ದಿವಸ ಇರ್ಬೇಕು ನೋಡ್ರಿ.
ಹಾಂ,
ಹಾಂ.
ಏ ಬಲ್ಲ ಐತಲ್ರಿ,
ಅನುಕೂಲ ಆಕೈತೆ ರೈತರಿಗೆಲ್ಲ, ಅನುಕೂಲ ಆಗತೈತೆ ರೈತರಿಗೆ.
ಹಾಕತ್ರಿ.
ನಮ್ಮ ಶಿಶುನಾಳ ಶಿಗ್ಗಾಂವ್ ತಾಲೂಕು.
ಅಲ್ಲಿಂದ ಬಂದ್ರೆ ಯಾವ ರೀತಿ ಅನ್ಸಾತೈತೆ ನಮ್ಮ ಕೃಷಿ ಮೇಳ?
ಏ ಚಲೋ ಅನ್ಸೈತಿ ನಮ್ಗೆ. ವರ್ಷ ಬರ್ತೈತಿ ಕೃಷಿ ಮೇಳಕ್ಕೆ ರೀ.
ಎಲ್ಲ ರೈತರಿಗೆ ಅನುಕೂಲ ಆಗುವಂಗೆ ಐತಿ.
ಎಲ್ಲ ಎಲ್ಲ ಅನುಕೂಲ ಹಿಂಗೆ ಎಲ್ಲ ಐತ್ರಿ. ಎಲ್ಲ ನಾಲೆಜ್ ಬರ್ತೈತೆ ರೀ ಇಲ್ಲಿ ತಿಳ್ಕೊಂಡಂತ. ರೈತ್ರು ಎಲ್ಲರೂ ಬರೋದು ಚಲೋ ರೀ, ಒಳ್ಳೇದು, ಅಡ್ಡಿ ಇಲ್ಲ ರೀ. ಎಲ್ಲ ಚೆನ್ನಾಗೈತಿ, ಎಲ್ಲ ಎಲ್ಲ ಐತ್ರಿ.
ಒಟ್ಟು ಎಲ್ಲ ಸಮರ್ಪಕವಾಗಿ ರೈತರಿಗೆಲ್ಲ ಮಾಹಿತಿ ಸಿಗಾತೈತಿ.
ಬೀಜ ಗೊಬ್ಬರ ಗಾಡಿಲಿಂದ ಹಿಡಿದು ಎಲ್ಲ ಅಡ್ಡಿಲ್ಲ, ಎಲ್ಲ ಚೆನ್ನಾಗೈತೆ ರೀ, ಅಡ್ಡಿಲ್ಲ. ಬರ್ಬೇಕು ಎಲ್ಲರೂ ಕೃಷಿ ಮೇಳಕ್ಕೆ ಬರ್ಬೇಕು. ಎಲ್ಲರೂ ಕರ್ನಾಟಕದಾಗ ಒಂದು ಒಳ್ಳೆಯ ಹೆಸ್ರು ತರ್ಬೇಕು ರೀ. ಒಟ್ಟು ರೈತರು ಬರ್ಬೇಕು.
ಗಿಚ್ ಗಿಲಿಲೆ ಐತೆ ನೋಡ್ರಿ, ಪದ್ದಸ್ರಿ ಎಲ್ಲ.
ಹ್ಞೂ ಒಟ್ಟು ರೈತರಿಗೆಲ್ಲ ಅನುಕೂಲ ಆಗತೈತಿ, ಎಲ್ಲ ರೀತಿ ಮಾಹಿತಿ ಸಿಗಾತೈತಿ.
ಎಲ್ಲ ಅನುಕೂಲ ಐತಿ, ಅನುಕೂಲ ಐತ್ರಿ. ಎಲ್ಲ ಐತಿ ಐತಿ ಎಲ್ಲ ಮಾಹಿತಿ ಎಲ್ಲ ಎಲ್ಲರೂ ಕೊಡಾಕತ್ತಾರ ಮಾಹಿತಿ, ಪ್ರತಿಯೊಬ್ಬರು ಎಲ್ಲ ಕೊಡತ್ತಾರ, ಏನು ಅಡ್ಡಿ ಇಲ್ಲ ರೀ, ಚಲೋ.
ಏನು ಹೇಳಕ್ ಬಯಸ್ತೀರಿ ರೈತರಿಗೆ?
ಎಲ್ಲ ರೈತರು ಎಲ್ಲರೂ ಬರಬೇಕು, ನೋಡ್ಬೇಕು ಅನ್ನೋದು ಆಸೆ ರೀ ಎಲ್ಲರದು.
ಹ್ಞೂ ಎಲ್ಲ ಸಮರ್ಪಕವಾಗಿ ನಿಮಗೆ ಮಾಹಿತಿ ಕೊಡತೈತಿ.
ಹಾಂ ಹಾಂ, ಕೊಡತ್ತಾರ ಕೊಡತ್ತಾರ, ಎಲ್ಲ ಎಲ್ಲ ಕೊಡ, ಏನು ಅಡ್ಡಿ ಇಲ್ಲ ರೀ. ನನ್ನ ನಾಳೆ ದಿವಸ ಐತಿ, ನಾಡೋದು ನೋಡ್ಬೋದು ರೀ, ನೋಡ್ಬೋದು. ಇನ್ನು ನೋಡಲ್ದವರು ಬಂದು ನೋಡ್ಬೋದು ರೀ, ಅಡ್ಡಿ ಇಲ್ಲ.
ಬಟ್ ಎಲ್ಲ ರೀತಿ ಅನುಕೂಲ
ಚೆನ್ನಾಗಿ ಚೆನ್ನಾಗಿ ಸರ್. Okay sir.
ಆಗತ್ತೆ ಸರ್ ಕೃಷಿ ಮೇಳ.
ಕೃಷಿ ಮೇಳ ಮಸ್ತ್ ಐತೆ ರೀ, ಮಸ್ತ್ ಐತಿ,
ರೈತರಿಗೆಲ್ಲ ಅನುಕೂಲ ಆಗತೈತಿ.
ಅನುಕೂಲ ಆಗೈತೆ ರೀ. ಹಾಂ, ಅನುಕೂಲ ಐತ್ರಿ, ಅನುಕೂಲ ಆಗಂತ ವಸ್ತುನು ಬಂದಾವೆ ರೀ.
ನವಲ್ಗುಂದ ತಾಲೂಕು ರೀ. ಎಲ್ಲ ಚಲೋ ಮಾಡ್ಯಾರ ಅರೇಂಜ್ಮೆಂಟ್. ಆದ್ರೆ ಟ್ರ್ಯಾಕ್ಟರ್ ಇದ್ರ ಕಡೆ ಹೋದ್ರೆ ಪೂರ ರಾಡಿ ಐತಿ, ಅಡ್ಡಾಡಕ್ಕೂ ಆಗವಲ್ದು ಜನಕ್ಕೆ, ಜರ್ದ ಬೀಳಾಕತ್ತಾರ. ನಿನ್ನೊಂದು ಇನ್ಸಿಡೆಂಟ್ ಆತು, ಒಂದು ಟ್ರ್ಯಾಕ್ಟರ್ ಪಲ್ಟಿಯಾಗಿ ಒಬ್ರು ಡೆತ್ ಆದ್ರೆ. ಅದಕ್ಕೆ ಮುಂದಿನ ವರ್ಷರ ಸ್ವಲ್ಪ ಕ್ಲಿಯರಾಗಿ ಇದನ್ನು ಮಾಡ್ಬೇಕಲ್ಲಿ, ರೋಡ್ ಅದು ಮಾಡ್ಬೇಕು, ಮೂಲಭೂತ ಸೌಕರ್ಯ ಇಲ್ಲ, ಅದೊಂದು ಸ್ವಲ್ಪ ವ್ಯವಸ್ಥೆ ಮಾಡಕ್ಕೆ ಹೇಳ್ರಿ.
ರಾಮದುರ್ಗ ಯಾವ ರೀತಿ ಅನ್ಸಾತೈತಿ ನಮ್ಮ ಧಾರವಾಡ ಕೃಷಿ ಮೇಳ?
ರಾಮದುರ್ಗದಿಂದ. ಬೆಸ್ಟ್ ಇದೆ, ನಂಬರ್ 1 ಆಲ್ ಓವರ್ ಇಂಡಿಯಾದಲ್ಲಿ ನಂಬರ್ 1 ಕೃಷಿ ಮೇಳ ನಮ್ಮ ಧಾರವಾಡದ.
ರೈತರಿಗೆ ಏನು ಹೇಳಕ್ ಬಯಸ್ತೀರಿ?
ರೈತರೆಲ್ಲ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗುತ್ತೆ, ಒಳ್ಳೆ ಬೀಜ ಯಾವ ರೀತಿ ಹಾಕ್ಬೇಕು, ಆಮ್ಯಾಗ ಅಗ್ರಿಕಲ್ಚರ್ ಯಾವ ರೀತಿ ನಾವು ಐಟಮ್ಸ್ಗಳು ತೊಗೋಬೇಕು ಅನ್ನೋದು ಒಳ್ಳೇದಾಗತ್ತೆ, ಅನುಕೂಲ ಆಗತ್ತೆ.
ಒಟ್ಟು ರೈತರಿಗೆಲ್ಲ ಅನುಕೂಲ ಆಗತೈತಿ. ತಮ್ದು ಯಾವ ಊರು ಸರ?
ರಾಮದುರ್ಗ.
ರೀ ಏನೇನು ಇಲ್ಲಿಂದ ಖರೀದಿ ಮಾಡ್ಕೊಂಡು ಹೊಂಟ್ರಿ?
ಖರೀದಿ ಮಾಡೋಕೆ ಕೆಲವೊಂದು ಐಟಮ್ ತೊಗೊಂಡಿವಿ. ಅಗ್ರಿಕಲ್ಚರ್ ಗಾಡಿಗಳಿಗೆ ಯಾವ ಉಪಕರಣಗಳು ಬೇಕು ಅವನ್ನ, ಕೆಲವೊಂದು ಬೀಜಗಳು ಯಾವ ಥರ ಉಪಚಾರ ಮಾಡಬೇಕು ಅನ್ನೋ ಬಗ್ಗೆ ಮಾಹಿತಿ
ಒಟ್ಟು ಅನುಕೂಲ ಆಗೈತೆ ರೈತರಿಗೆ.
ಅನುಕೂಲ ಆಗಿದೆ.
ಯಾವ ರೀತಿ ಅನ್ಸಾತೈತಿ ಕೃಷಿ ಮೇಳ?
ಸ್ವಲ್ಪ ಖುಷಿ ಅನ್ಸಾಯ್ತು, ಅಡ್ಡಿ ಇಲ್ರಿ,
ರೈತರಿಗೆ ಅನುಕೂಲ ಆಕೈತಿ, ಅನುಕೂಲ ಆಗೋಂಗೈತಿ.
ಅನುಕೂಲ ಆಕೈತಿ.
ಆಕೈತಿ. ಎಲ್ಲರೂ ಬಂದು ಹೋಗ್ರಪ್ಪ, ಅನುಕೂಲ ಆಕೈತೆ ಅಂತ ಹೇಳೋದು. ಕೆಲವು ಸಾಮಾನು ಗೊತ್ತಿಲ್ಲದಿರ್ತಾವೆ, ಇಲ್ಲಿ ಬಂದ್ರೆ ಅನುಕೂಲ ಆಕತಿ ನೋಡಾಕ ಇದು
ಒಟ್ಟು ಎಲ್ಲ ರೀತಿ ಅನುಕೂಲ ಆಕೈತಿ.
ಅನುಕೂಲ ಆಕತಿ.
ಭಾರಿ ಭಾರಿ ಭಾರಿ.
ಬೇಸ್ ಐತ್ರಿ, ಚಲೋ ಐತ್ರಿ.
ಈ ವರ್ಷದ್ದೇನ ಫಸ್ಟ್ ಕ್ಲಾಸ್ ಐತಿ.
ಫಸ್ಟ್ ಕ್ಲಾಸ್ ಐತಿ. ಎಲ್ಲ ರೀತಿ
ಉತ್ತಮ ಐತಿ.
ಎಲ್ಲ ರೀತಿ ಮಾಹಿತಿ ಸಿಗತೈತಿ.
ಹಾಂ,
ಎಲ್ಲ ರೀತಿ ಮಾಹಿತಿ ಕರೆಕ್ಟಾಗಿ ಸಿಗತೈತಿ. ಏನು ತಪ್ಪು ತಡಿ ಏನು ಹೇಳೋದಿಲ್ಲ, ಇದ್ದ ಮಾಹಿತಿ ಕರೆಕ್ಟ್ ಕೊಡ್ತಾರು, ವ್ಯವಸ್ಥೆ ಕರೆಕ್ಟ್ ಐತಿ. ಪೊಲೀಸ್
ಏನ್ ಹೇಳಕ್ ಬಯಸ್ತೀರಿ ರೈತರಿಗೆ, ಬೇರೆ ರೈತರಿಗೆ ಇಲ್ಲಿ?
ಅವ್ರಿಗೆ ಇಂಥ ಭಾಗ್ಯ ಕಳ್ಕೊಂಡಿವಪ್ಪ ನಾವು ಅನಿಸ್ತತಿ. ಇಂಥ ಭಾಗ್ಯ ನಾವು ಕಳ್ಕೊಂಡಿವಲ್ಲಪ್ಪ, ಈ ಸಲ ಮುಂದಿನ ಸಲ ಯಾರು ಹೋಗೋಣ ಅನ್ನೋ ಹಂಗೆ ಅವರಲ್ಲಿ ಭಾವನೆ ಬರ್ತೈತಿ. ನಾವೆಲ್ಲರೂ ಹೋಗಿ ಅಲ್ಲಿ ಊರಾಗ ಹಿಂಗೈತೆ ಅಂತ ಹೇಳಿದ್ರಿಂದ ಭಾರಿ ಅನುಕೂಲ ಐತೆ.
ಒಟ್ಟು ಅನುಕೂಲ ಆಕೈತಿ ರೈತರಿಗೆ.
ಅದೇನು ಅದ್ರ ಬಗ್ಗೆ ಏನಿಲ್ಲ.
ನಮ್ದು ಹೆರಗೊಪ್ಪ ರೀ.
ಹಲೋ, ಬಂದ್ರಿ, ಯಾವ ರೀತಿ ಅನ್ಸಾತೈತಿ ಕೃಷಿ ಮೇಳ?
ಕೃಷಿ ಮೇಳ ಅಂತ ಹೆಂಗಾಗೈತೆ ಅಂದ್ರೆ ಇದು ಒಂಥರ ಜಾತ್ರೆದಂಗೆ ಆಗ್ಬಿಟ್ಟೈತಿ. ಕೃಷಿ ತಕ್ಕಂಥ ಏನು ಇಲ್ಲ ಇಲ್ಲಿ ಸಾಮಾನು. ಹೌದಾ? ಬರೇ ಬುಟ್ಟಿ ಮಾರಿದ್ನೆ, ಅವು ಜಂಪರ್ ಮಾರಿದ್ನೆ, ಅಂಗಿ ಮಾರಿದ್ನೆ ಮಾಡ್ತಾರೆ ಬರೀ. ಅದು ಕೃಷಿ ತಕ್ಕಂತ ಏನಾರ ಆಗ್ಬೇಕಲ್ಲ ಇಲ್ಲಿ. ಜಾತ್ರೆ ಮಾಡ್ದಂಗೆ ಮಾಡತ್ತಾರ ಒಟ್ಟು.
ಅಲ್ಲ, ಅದೇ ನೀವು ಅಲ್ಲಿ ದೂರಿಂದ ಬಂದಿರಿ ಈಗ.
ಈಗ ನಾ ಕೇಳಿದ್ದು ನಿಮ್ಮನೆ, ದೂರಿಂದ ಬಂದು ನೋಡಕಂತ ಬಂದಿನ ಈಗ. ನೀವೇನೋ ಅನಿಸಿಕೆ ನಿಮ್ದು ಹೇಳಿ ಹಂಗಾರ.
ಅಲ್ಲ, ನೀವು ರೈತರಾಗಿ ಬಂದಿರಿ, ನಿಮಗೆ ಇಲ್ಲಿ ಸಮರ್ಪಕವಾಗಿ ಮಾಹಿತಿ ಸಿಗಾತೈತಿಲ್ಲ ಅನ್ನೋದು ಗೊತ್ತ.
ಅಲ್ಲ, ರೈತರಾಗ ನಮ್ಮ ಅಲ್ಲ, ರೈತರಾಗ ಬಂದು ನಾನು ನಿಮ್ಗೆ ಹೇಳಿದ್ನ ಈಗ ಹಿಂಗಾಕೈತಿ ಹಿಂಗೆ ಮಾಡತ್ತಾರ ಅಂತೇಳಿ. ಅದಕ್ಕೊಂದು ಏನಾರ ರೆಸ್ಪಾನ್ಸ್ ಮಾಡೋಂಗೆ ಮಾಡಿ ನೀವು ಗೌರ್ಮೆಂಟಕ್ಕೆ.
ಅಲ್ಲ, ಅದ ನಾವು ಗಮನಕ್ಕೆ ತರುವಂಥ ಕೆಲಸ ನಾವು ಮಾಡ್ತೀವಿ.
ಹಾಂ, ಮಾಡಿರಿ ಮಾಡಿರಿ, ಮಾಡಲೇಬೇಕು ಅದನ್ನು.
ಅದ ನೀವು ದೂರಿಂದ ಬಂದಿರ್ತೀರಿ, ನಿಮ್ಗೆ ಅನುಕೂಲ ಆಗತೈತಿಲ್ಲ ಅನ್ನೋದು ನಾವು ಮಾಹಿತಿ ಕೊಡ್ತಾರಕತ್ತೇವೆ.
ಅನುಕೂಲ ಅಂತೂ ಏನಿಲ್ಲ ಇಲ್ರಿ ರೈತರಿಗೆ ಅಂತ ಏನಿಲ್ಲ. ಸರಿಯಾಗಿ ಬೀಜ ಅಂತೂ ಇಲ್ಲ. ಗಾಡಿ ಅಂತ ಬರಂಗೆ ಬರೀ ಅದಾವು ತೋರಿಸ್ತಾರೆ. ಅವಕ್ಕೇನೋ ಒಂದು ಸರಿ ಅಂತ ಸಬ್ಸಿಡಿ ಒಳಗೆ ಏನಿಲ್ಲ.
ಕಿಟ್ ಕೊಟ್ರಿ, ಕಿಟ್ ಕೊಡಂಗಿಲ್ಲ.
ಕೃಷಿ ಮೇಳ ಅಂತಾರೆ, ಬರೀ ಓನ್ಲಿ ಬರೀ ದರ್ಶನ ಮಾಡ್ತಾರೆ. ಮತ್ತು ತಕ್ಕಂಥ ಏನಿಲ್ಲ ಇಲ್ಲಿ.
ಇಲ್ಲಿ ಪ್ರದರ್ಶನ ಮಾತ್ರ ಅದ್ರದ್ದು.
ಎಲ್ಲ ಮಷಿನರಿ ಬಗ್ಗೆ ಅದೆಲ್ಲ ಬಗ್ಗೆ ಎಲ್ಲ ರೋಟೋವೇಟ್ರ್ ನೋಡಿದೆವು.
ಮಷಿನರಿ ಬಗ್ಗೆ ಎಲ್ಲ ನೋಡುದು.
ನಮ್ಮ ರೈತರ ಬಗ್ಗೆ ಹೆಂಗೆ ಇದು ಮಾಡಲ್ಲ, ಯಾವ ಥರ ಬೆಳೆಸ್ಬೇಕು, ಬೀಜ ಉಪಚಾರ ಹೆಂಗೆ ಮಾಡ್ಬೇಕು ಎಲ್ಲ ಬರೀ.
ಎಲ್ಲ ರೀತಿ ಒಟ್ಟು ರೈತರಿಗೆ ಅನುಕೂಲ ಆಗತೈತಿ.
ಹಾಂ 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 ಸರಿ.
ಈಗ ಕಬ್ಬಿನ ಮತ್ತೆ ಅಗಿ ನೋಡಿ.
ಹ್ಮ್ ಹ್ಮ್ ಕಬ್ಬು ತೊಗೊಂಡು ಹೊಂಟ್ರಿ ಹಚ್ಚಾಕ?
ಅವು ಹಚ್ಬೇಕಂತೇಳಿ. ಹೊಸ ತಳಿ.
ಹ್ಮ್ ಹ್ಮ್ ಒಟ್ಟು ಅನುಕೂಲ ಐತಿ ರೈತರಿಗೆ.
ಅದಕ್ಕೆ ಹಾಂ.
ಏಕ್ ದಳ ದೇವದಳ ಭಾರಿ ಅವ ಎಲ್ಲ ಬೀಜ ಬೀಜ ಭೀ ಎಲ್ಲ ಸರಿ ಅವ. ನವಣಿ ಸಾವಿ ಬರ್ಗಿ.
ಕೃಷಿ ಮೇಳ ನೋಡೋಕೆ ಚೆನ್ನಾಗಿದೆ, ಬಂದು ಮಾಹಿತಿ ತಿಳ್ಕೊತಿದ್ದು ಕೇಳತ್ತಿದ್ದು ಸುತ್ತ ಮುತ್ತ ಮಾಹಿತಿ ಕೊಡ್ತಾ ಇಲ್ಲ.
ಹಾಂ ಹಾಂ ಯಾರು ಮಾಹಿತಿ ಕೊಡತ್ತಿಲ್ಲ? ಇವು ಮಿಷನರಿಗಳು ಮಾಹಿತಿ ಕೊಡತ್ತಿಲ್ಲ.
ಈಗ ಹಾಂ ಕೊಡ್ತಾ ಇಲ್ಲ.
ಎಲ್ಲ ಬೀಜ ಇವು ಬಿತ್ತನೆಗಳು ಇವೆಲ್ಲ ಮಾಹಿತಿ ಸಿಗತ್ತಾವ ಸಂಪರ್ಕ.
ನಾವು ಆ ಬೀಜ ಕಡೆ ಅಂತ ಇಸ್ಕೊಂತಲ್ರಿ, ಉಳ್ದು ನಮ್ಗೆ ಏನು ಐಟಮ್ ಬೇಕಾಗಿತ್ತಲ್ಲ ಅದು ನೋಡತ್ತಿದ್ವಿ.
ಹ್ಮ್ ಹ್ಮ್ ಒಟ್ಟು ಅನುಕೂಲ ಆಕೈತನ ಇಲ್ಲ ಅಂತ ರೈತರಿಗೆ?
ಹಾಂ, ಅನುಕೂಲ ಆಗೋದ್ರಲ್ಲ ರೈತರ ಅನುಕೂಲ ಅನುಕೂಲ ಇದೆ.
ರೈತರಿಗೆ ಅನುಕೂಲ ಆಕೈತಿ. ಹಾಂ ಹಾಂ
ನೋಡಗದಿ ನೋಡೋಕ್ಕಾಗಲಿ, ಬಂದು ತಿಳ್ಕೋರ್ಗಾಗಲಿ ಮಾಡೋರ್ಗಾಗಲಿ ಅನುಕೂಲ ಐತಿ.
ಏನು ಹೇಳಕ್ ಬಯಸ್ತೀರಿ ರೈತರಿಗೆ, ಬೇರೆ ರೈತರಿಗೆ ಅದು?
ಬೇರೆ ರೈತರಿಗೆ ಒಳ್ಳೆಯವ್ರು ಬರಲಿ, ಬಂದು ತಿಳ್ಕೊಲಿ, ತಿಳ್ಕೊಂಡು ಅವ್ರಿಗೆ ಅನುಕೂಲ ಆಗುವಂಥ ಎಲ್ಲ ವ್ಯವಸ್ಥೆ ಅದ. ಮಿಷಿನರಿ ಕೆಲಸ ಆಗಲಿ, ರೈತರಿಗೆ ಅನುಕೂಲ ಆಗುವಂಥ ವ್ಯವಸ್ಥೆಗಳಾಗಲಿ, ಮನ್ಯಾಗ ಮಾಡ್ದಪ್ಪ ಅಲ್ಲಿ ಅಗದಿ ಅನುಕೂಲದಂಥ ವಸ್ತು ತಗೊಳ್ಳೋದಾಗಲಿ ಏನಾಗಲಿ ಎಲ್ಲ ಅನುಕೂಲ ಐತಿ.
ಹೇಳಕ್ ಬಯಸ್ತೀರಿ?
ನಮಸ್ಕಾರ ರೀ. ನೋಡ್ರಿ, ನಾವು ನವಲಗುಂದ ತಾಲೂಕು ಕಾರೆಕೊಡಿಂದ ಬಂದಂತಾರ. ಆದ್ರಿಂದ ಎಲ್ಲ ನೋಡಿ ಈ ಸಲ ಭಾಳ ವಿಜೃಂಭಣೆಯಾಗೈತಿ.
ಹೋದ ಸಲಕ್ಕಿಂತ ಈ ಸಲ ಭಾಳ ಒಂದು ಮಳೆ ಇಲ್ಲ, ಒಂದು ಏನಿಲ್ಲ, ಆರಾಮೈತಿ. ಹೋದ ಸಲ ಬಂದರೆ ಎಲ್ಲ ಇದರಲ್ಲಿ ಅಡ್ಡಾಡಿ ಎಲ್ಲ ಕೆಸರಾಗಿ ಸ್ವಲ್ಪ ತೊಂದರೆ ಆಗಿತ್ತು. ಇದರಲ್ಲೇ ಏನೈತಲ್ಲ, ಈಗ ನಮ್ಗೆ ಭಾಳ ಆರಾಮ ಅನಿಸೈತಿ. ಖುಷಿಲಿಂದ ಬಂದೇವಿ, ನಮ್ಗೆ ಏನು ಬೇಕಾದ ಎಲ್ಲ ತೊಗೊಂಡೇವಿ, ಆರಾಮ ಅನಿಸೈತಿ.
ಒಟ್ಟು ರೈತರಿಗೆ ಅನುಕೂಲ ಆಕೈತಿ ಕೃಷಿ ಮೇಳ.
ರೈತರಿಗೆ ಭಾಳ ಅನುಕೂಲ ಆಗತ್ತೆ ರೀ. ಸೆಂಟ್ರ್ ಪ್ಲೇಸ್ ಭಾಳ ಅನುಕೂಲ ಆಗತ್ತೆ.
ಏನು ಹೇಳಕ್ ಬಯಸ್ತೀರಿ ಬೇರೆ ರೈತರಿಗೆ ಅದು?
ಬೇರೆ ರೈತರಿಗೆ ಏನು ಅನ್ಭವಿಸ ಹೇಳಬೇಕು ಅಂತಂದ್ರೆ ಇದೆಲ್ಲಾನು ನೋಡಿ ಸಂತೋಷ ಆಗ್ತೈತಿ, ಆನಂದ ಆಕತಿ.
ಅವರು ಬಂದಿಲ್ಲ, ಮಾಹಿತಿ ಪಡ್ಕೊಂಡು ಹೋಗಂತೀರ ನಾ, ಯಾರು ಬಂದಿಲ್ಲ ಅವ್ರ?
ಅವ್ರಿಗೆ ಅಂದರೆ ಇನ್ನೂ 2 ದಿನ ಐತಲ್ಲ, ಇವತ್ತು ಸಂಡೇ ಸ್ವಲ್ಪ ಗದ್ದಲ ಆಗ್ಬೋದು. ಹಾಂ, ನಿನ್ನೆನೂ ಬಂದಿದ್ದೀವಿ ರೀ. ನಿನ್ನೆ ಸ್ವಲ್ಪ ಇಲ್ಲೇ ಕೆಲಸ ಇತ್ತು, ಇಲ್ಲಿ ಬರೋಕ್ಕಾಗಲಿಲ್ಲ. ಇವತ್ತು ಫ್ಯಾಮ್ಲಿ ಕರ್ಕೊಂಬಂದೀನಿ, ಚಲೋ ಅನಿಸೈತಿ. ಒಂದು ಮುಂಜಾನೆಯಿಂದ ಬಂದೇವಿ, ಒಂದು ಸ್ವಲ್ಪ ರೆಸ್ಟ್ ತೊಗೊಂಡೇವಿ, ಆರಾಮ ಅನಿಸೈತಿ. ಓಕೆ, ಭಾಳ ಅನುಕೂಲ ಆಗೈತಿ.
ಒಟ್ಟೆಲ್ಲ ಅನುಕೂಲ ಆಗತೈತ್ರಿ. ಯಾವ ಊರ್ರಿ?
ರಾಮದುರ್ಗ ತಾಲೂಕು ತೊಂಡಿಕಟ್ಟಿ. ಇದು ಕೃಷಿ ಮೇಳಕ್ಕೆ ನಾವು ನೋಡಕ್ಕೆ ಬಂದೇವ್ರಿ. ನಾವು ಏನೇನು ನೋಡ್ಬೇಕು ಅನ್ನೋದು ಎಲ್ಲ ನೋಡಿದೀವಿ ರೀ, ಎಲ್ಲ ಬೆಸ್ಟ್ ಇದಾವೆ. ಇದು ಬಂದದ್ದು ವರ್ಷ ಬರ್ಬೇಕಂತ ನಮ್ಮದು ಅನಿಸಿಕೆ ಐತಿ. ನಾವು ಬರ್ತೇವೆ ಅಂತೇಳಿ ವಿನಂತಿ ಮಾಡ್ತೀವಿ. ನಮಸ್ಕಾರ.
ಯಾವ ರೀತಿ ಅನ್ಸಾತೈತಿ ನಮಗೆ?
ಎಲ್ಲ ಚಲೋ ಐತ್ರಿ, ಮಾಡೋದೆಲ್ಲ ಚಲೋ ಐತ್ರಿ. ಇದು ಇಂಥದ್ದು ಮಾಡಬೇಕು, ಇಂಥ ಕೃಷಿ ಮೇಳ ಇದು ಕುಣದಾಗ ಇದ್ದಂಥ ಇದಕ್ಕಿಂತ ಹೆಚ್ಚು ಮಾಡ್ಬೇಕಂತ ನನ್ನ ಅನಿಸಿಕೆ ಅಂತ ನಾ ಹೇಳ್ಬೇಕಾಯ್ತು.
ಬೇರೆ ರೈತರಿಗೆ ಏನು ಹೇಳಕ್ ಬಯಸ್ತೀರಿ ನಾವು?
ರೈತರಿಗೆ ಎಲ್ಲ ಒಳ್ಳೇದು ಕೆಲಸ. ಯಂತ್ರೋಪಕರಣ ಬಂದವು, ಬೀಜಕರಣ ಮತ್ತು ಕಬ್ಬು ತಳಿ ಯಾವ ಬೀಜಗಳು ಹಾಕಬೇಕಾದ್ರೆ ಎಲ್ಲ ಒಳ್ಳೆ ಆರೋಗ್ಯಂತ ಬಂದವು. ಮಾಡ್ಬೇಕು. ಕೃಷಿ ಇಲಾಖೆ ಅಂತ ಎಲ್ಲ ಚಲೋ ಐತಿ. ಒಳ್ಳೆ ಥರ ಬೀಜಗಳು ಬರಬೇಕಂತ ನನ್ನ ವಿನಂತಿ.